ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮ್ಗೆ ನೆಗಡಿ, ಕೆಮ್ಮ ಮತ್ತು ಶೀತ, ಕಫ ಇದಕ್ಕೆಲ್ಲ ಒಂದು ಒಳ್ಳೆ ಮನೆ ಮದ್ದನ್ನು ಹೇಳ್ಕೊಡ್ತೀನಿ, ನೋಡೋಣ ಬರ್ರಿ. ಈಗ ಮೊದಲಿಗೆ ನಾನಿಲ್ಲಿ ಒಂದು ಪ್ಲೇಟ್ ಒಳಗೆ ಇದಕ್ಕೆ ಬೇಕಾಗುವಂಥ ಸಾಮಗ್ರಿಗಳನ್ನ ಇಟ್ಕೊಂಡಿನಿ. ಒಂದು ನಾಲ್ಕು ಲವಂಗ ಮತ್ತು ಒಂದು ಸ್ವಲ್ಪ ಚಕ್ಕೆ ಮತ್ತೊಂದು ಏಳರಿಂದ ಎಂಟು ಮೆಣಸು ಮತ್ತು ಒಂದು ಸ್ವಲ್ಪ ಶುಂಠಿ ಮತ್ತು ಒಂದು ಏಳೆಂಟು ಎಲೆ ತುಳಸಿ ತಪ್ಪಲ ಇದನ್ನೆಲ್ಲ ತೊಗೊಂಡು ಒಂದು ಕುಟಾಣಿ ತೊಗೊಂಡು ಇದನ್ನು ಸ್ವಲ್ಪ ಚಲೋ ತನಕ ಸಣ್ಣಾಗಿ ಜಜ್ಕೊಳ್ರಿ. ಸಣ್ಣ ಅಂದ್ರೆ ತೀರ ಸಣ್ಣ ಏನು ಜಜ್ಕೊಳೋದು ಬ್ಯಾಡ್ರಿ, ಸ್ವಲ್ಪ ತರಿ ತರಿಯಾಗಿ ಇದ್ರೆ ಸಾಕು. ಅಂದ್ರೆ ಇದು ಶುಂಠಿ ಎಲ್ಲ ಸ್ವಲ್ಪ ಜಜ್ಕೊತೀವಲ್ರಿ, ಅದು ಚಹಾದೊಳಗೆ ಹಾಕಿದ ಕೂಡ ಅದೊಂದು ಸ್ವಲ್ಪ ಘಮ ಘಮ ಅಂತಂದೇಳಿ ವಾಸನೆ ಬರ್ತೈತಿ. ಅದಕ್ಕೋಸ್ಕರ ಇದನ್ನೆಲ್ಲ ಸ್ವಲ್ಪ ಚಲೋ ತಂಗ ಜಜ್ಕೊಳ್ರಿ. ಈ ಥರ ಒಂದು ಕುಟಾಣಿ ಒಳಗೆ ಹಾಕ್ಕೊಂಡು ಚಲೋ ತಂಗ ಜಜ್ಕೊಂಡು ಇಟ್ಕೊಳ್ರಿ. ಈಗ ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಇದಕ್ಕೆ ನಾನು ಒಂದೆರಡು ಕಪ್ನಷ್ಟು ನೀರನ್ನು ಹಾಕ್ಕೊತೀನಿ. ನಾನು ಒಂದೆರಡು ಕಪ್ನಷ್ಟು ಚಹಾಕ್ಕೆ ಇಷ್ಟು ರೆಡಿ ಮಾಡ್ಕೊಂಡು, ನೀವು ಇನ್ನೂ ಜಾಸ್ತಿ ಚಹಾ ಬೇಕು ಅಂತಂದ್ರೆ ಜಾಸ್ತಿ ಇದು ಸಾ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಳ್ರಿ. ಈಗ ಇದನ್ನೆಲ್ಲ ಹಾಕ್ಕೊಂಡು ಅದನ್ನೊಂದು ಎರಡು ನಿಮಿಷ ಚಲೋ ತಕ್ಕ ಕುದಿಸ್ಕೊಳ್ರಿ. ಕಷಾಯ ಕಷಾಯ ಇದ್ದಂದ್ರೆ ಕಷಾಯ ಅಲ್ಲ, ಅದು ಎಲ್ಲ ಕುಟ್ಟಿರುವಂಥ ಸಾಮಗ್ರಿ ಐತಲ್ಲ ಅದು ಹಾಕ್ಕೊಂಡು ಒಂದೆರಡು ನಿಮಿಷ ಅದು ಕುದ್ದ ಮೇಲೆ ನಾನಿಲ್ಲೇ ಪುಡಿ ಬೆಲ್ಲ ಇತ್ತು, ಆರ್ಗ್ಯಾನಿಕ್ ಬೆಲ್ಲ, ಒಂದೆರಡು ಸ್ಪೂನಷ್ಟು ಬೆಲ್ಲ ಹಾಕೀನಿ, ಒಂದೆರಡು ಸ್ಪೂನಷ್ಟು ಟೀ ಪೌಡ್ರನ್ನ ಹಾಕ್ಕೊಂಡೀನಿ. ನೀವು ಸಕ್ಕರೆ ಚಹಾ ಪುಡಿ ಎಷ್ಟು ಹಾಕ್ಕೊಂತಿರಲ್ಲ ಅಷ್ಟು ಹಾಕೋರಿ, ಬಟ್ ಸಕ್ಕರೆ ಹಾಕೊಳೋದಕ್ಕೆ ಹೋಗ್ಬೇಡ್ರಿ, ಬೆಲ್ಲ ಹಾಕ್ಕೊಳ್ರಿ. ಬೆಲ್ಲದಿಂತ್ರ ನಮ್ಗೆ ಸ್ವಲ್ಪ ಹೀಟ್ ಆಕೈತಲ್ಲ, ಸ್ವಲ್ಪ ಕೆಮ್ಮು ಕಫ ಎಲ್ಲ ಕಡಿಮೆ ಆಕೈತಿ. ಈಗ ಇದನ್ನೆಲ್ಲ ಚಲೋ ತಂಗ ಕುದಿಸ್ಕೊಳ್ರಿ. ಒಂದೆರಡು ಕುದಿ ಕುದಿಸ್ಕೊಂಡ್ಮೇಲೆ ಹಾಲು ಹಾಕ್ಕೊಂಬಿಡ್ರಿ. ಹಾಲು ಹಾಕ್ಕೊಂಡು ಒಂದೆರಡು ನಿಮಿಷ ಕುದಿಸ್ಕೊಂಡ್ರೆ ನಮ್ದು ಮಸ್ತ್ masala tea ಅಂದ್ರೆ ನೆಗಡಿ ಕೆಮ್ಮು ಕಫಕ್ಕೆ ಒಂದು ಒಳ್ಳೆ ಮನೆ ಮದ್ದು ಚಹಾ ರೆಡಿ ಆಗೈತೆ ನೋಡ್ರಿ. ಭಾಳ ಅಂದ್ರೆ ಭಾಳ ಕುಡಿಯೋದಕ್ಕೂ ಚಲೋ ಅನಿಸ್ತೈತ್ರಿ, ಮತ್ತು ನೆಗಡಿ ಕೆಮ್ಮು ಕಫ ಕೂಡ ಆರಾಮ್ ಅನಿಸುತ್ತೆ. ನೀವು ದಿನಾ ಬೆಳಿಗ್ಗೆ ಎದ್ದು ಒಂದು ಮೂರು ನಾಲ್ಕು ದಿವ್ಸ ಇದನ್ನು ಕುಡಿದು ಬಿಟ್ರಿ ಅಂತಂದ್ರೆ ನಿಮ್ದು ನೆಗಡಿ ಕೆಮ್ಮು ಕಫ ಎಲ್ಲ ಎಕ್ದಮ್ ಆರಾಮ್ ಅನಿಸುತ್ತೆ ನೋಡ್ರಿ. ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.